ಯಪ್ಪ, ಬಂದಿಲ್ಲ. ಬಡ ಬಡ ಮನೆ ಕೂಡ ಬಿಡಣ. ಎಲ್ಲಿ ಬಂದ್ ಯಾರ ಏನ? ಯವ್ವ, ಎಲ್ಲಿವರೆಗೂ ಹೊಡ್ಕೊಂಡ್ ಬಂದೆ. ಯಪ್ಪ, ಮನಿ ಬಂತ. ಯವ್ವ, ಯವ್ವ, ಬೇಯವ್ವ.
ಯಾಕ್ಲೇ ಯಾಕ್ಲೇ ಸುಜಾತ, ಏನಾತು? ಎದಕ್ ಅಳಕತ್ತಿದಿ? ಅಲ್ಲ, ಕೈ ತಕೊಂಬಾ. ನೀನು ಇದಕ್ಕೂ ಇದ್ದಿಲ್ಲ ತೆಮ್ಗಿದಗೊಂಡ. ಅಯ್ಯಯ್ಯ, ಹಂಗ್ಯಾಕ್ ಬರ್ಕತ್ತಿದಿ?
ಇಲ್ಲವ್ವ, ನಾವು ಹೋಗ್ಲಿಲ್ಲ, ನಾವು ಹೋಗ್ಲಿಲ್ಲ.
ಆತ್ ಬಿಡು, ಹೋಗ್ಲಿಲ್ಲ ಅಂದ್ರೆ ಹೋಗ್ಲಿಲ್ಲ, ಅದಕ್ಕೆ ಕಳಕತ್ತಿದಿ ಯಾಕೆ? ಏನಾತ? ನಿನ್ ಜೊತೆಗೆ ಮಂಜ ಇದ್ದಿದ್ದಿಲ್ಲ, ಎಲ್ಲೋದ್ಲಕ್ ಮಂಜುಳಿ?
ಅದು ಆಕಿ ಆಕಿ ಏನ ಅವ್ರ ಮನೆಗೆ ಯಾರ ಕರೆದ್ರಂತಂದು ವಾಪಸ್ ಹೋದ್ಲು. ಆಮೇಲೆ ಹೋಗಿ ನಾನು ಹೋಗಿ ಮುಂದಕ್ಕೆ ಅಂದ್ಲು. ಹ್ಞೂ ಅಂತಂದು ನಮ್ಮ ಮುಂದಕ್ಕೆ ಹೊಂಟಿದ್ನಿ ಬೇ. ಅವ ಯಾರೋ ಒಬ್ಬ ಗಡ್ಡ ಬಿಟ್ಕೊಂಡು ಬಂದ. ಏ ನಿಂದ್ರಿಲ್ಲಿ ಅಂದ. ನಾನು ನಿಂದ್ ಏನ ಬಿಡು ಒಲನ್ ಸುಮ್ಮ ಹೊಂಟಿದ್ದೆ. ಏ ನಿಂದರ ನಿಂದರ ಅಂತ ಹಿಂದ ಬಂದನ್ ಬೇ. ಒಮ್ಮಾಗ್ಲೇ ನನ್ನ ಕೈ ಹಿಡ್ದು ಗಾಡ್ಯಾಗ ಹತ್ ನಡಿ, ಗಾಡ್ಯಾಗ ಹತ್ ನಡಿ ಅಂತಂದು ಮೋಟ್ರ್ ಗಾಡ್ಯಾಗ ಹಚ್ಚಕತ್ತಿದ್ದೀನಿ ಬೇ ಯವ್ವ. ನಂಗಂತ್ರ ಹೆದರಿಕೆ ಆಗಿ ಓಡೇ ಬಂದೆ. ಚರ್ಗಿನೂ ಅಲ್ಲೇ ಬಿಟ್ಟು ಜಿಟ್ಟಿಗ್ಗಲು ಕೊಟ್ಟೆವ ಯವ್ವ. ಗನ ಹೆದರಿಕೆ ಆತು. ಅವ ಯಾರ ಏನೋ ಗೊತ್ತಿಲ್ಲ ಬೇ ಯವ್ವ. ಒಂದ ಹಿಂದ ಹಿಂದನ ಬಂದ. ಇನ್ನ ಮನಿ ದಾರಿ ನೋಡ್ಗಿಡನಂತಂದು ಗೌಡ್ರು ಮನಿ ದಾಟಿ ಊರ್ ಹೊರಗಾಸಿ ಹಿತ್ಲಾಗಿದ್ದ ಬಂದಿಂಬೆ ನಾನು. ದಮ್ಮ ದುಡ್ತು, ಯಾರ ಏನೋ ಗೊತ್ತೇ ಆಗ್ಲಿಲ್ಲ ಬೇ ಯವ್ವ.
ಅಯ್ಯಯ್ಯ, ನಾ ಹೇಳಿದ್ನಿಲ್ಲ ನಿನಗ, ಹೇಳಿದ್ನಿಲ್ಲ ನಾನು. ಯವ್ವ, ಹೆಂಗಾದ್ರೆ ಹೇಗವ್ವ? ಅವ್ರು ಹೇಳ್ದಂಗ ಆಗಕತ್ತಲ್ಲ, ನೀನು ಕರ್ಕೊಂಡೋಗಿ ಏನು ಮಾಡ್ತಿದ್ದಾರ? ಇಲ್ಲ, ಇದು ಹಿಂಗಾದ್ರೆ ಬರೀ ಬಗೆಹರಿಯಂಗಿಲ್ಲ, ಇದು ಹಿಂಗಾದ್ರೆ ಬಗೆಹರಿಯೋದಿಲ್ಲ. ಬಾ, ಒಂದೆರಡು ಜೊತೆ ಬಟ್ಟೆ ಹಿಡ್ಕ. ನೀನು ನಾನು ಯಾರಿಗೂ ಹೇಳ್ಬೇಡ. ನಡಿ, ಹೋಗ ನಡಿ.
ಎಲ್ಲಿಗೆವ್ವ, ಎಲ್ಲಿಗೆ ಹೋಗನ್ ಹೇಳು?
ಅದ ನಿಮ್ಮ ಅತ್ತಿ ಮನೆಗೆ ಹೋಗೋಣ. ಹೋಗಿ ಚಂದಾಗ ಮಾತಾಡಿ ಬಂದ್ಬಿಡೋಣ. ನಮ್ಗೆ ಈ ಸಂಬಂಧನ ಬೇಡ, ನಾವು ಮದುವೆ ಮುರ್ಕೊಂಬಿಡನ್ಲೆ. ಹೌದಿಲ್ಲ? ಹಿಂಗತ್ತ ದಿನ ಹೆದ್ರಿ ಹೆದ್ರಿ ಬಾಳ ಮಾಡೋಕ್ಕಾಗಲ್ಲ. ನಾವೆಲ್ಲರೂ ದುಡ್ಕೊಂಡ್ ತಿನ್ನರು, ಒಂದಲ್ಲದ ಒಂದಿನ ಹೊರಗೆ ಹೋಗ್ಬೇಕು, ದುಡಿಯಕ್ಕೆ ಹೋಗಬೇಕು. ಅದ್ರಾಗ ನಿಮ್ಮ ಅತ್ತೆವ, ನಿಮ್ಮ ಅತ್ತಿಗೆ ಗೊತ್ತತ್ತಲ್ಲ, ಹ್ಯಾ ಮಾಡ್ತಾಳಾಕಿ. ದುಡಿಲಿಲ್ಲ ಅಂದ್ರೆ ಕೂಳ್ ಹಾಕುದಿಲ್ಲ, ಮತ್ತೊಂದಿಲ್ಲ. ಅಂತದ್ರಾಗ ಬೇಡ, ಒಲ್ಲಿ ನಾವು ಅಂತ ಹೇಳ್ಬಂಬಿಡೋಣ ನಡಿ.
ನೀ ಹೆಂಗಂತಿ ಹಂಗ್ ಬೇ, ನೀ ಹೆಂಗಂತಿ ಹಂಗ. ಈಗ ಕರೆನ ನನಗೆ ಬಾಳ ಅಂದ್ರೆ ಬಾಳ ಹೆದರಿಕೆ ಆತ್ ಬೇ ಯವ್ವ, ಕರೆನ ಹೆದರಿಕೆ ಆತ.
ಹ್ಞೂನ್ಲೆ, ಮೊದ್ಲ ಗಂಡು ಮಕ್ಳಿಲ್ಲ ಮನ್ಯಾಗ. ಅವ ಇರ ಒಬ್ಬವನು, ಅವ ನನಗೆ ಯಾಕಂತಂದು ತನ್ನ ಪಾಡಿಗೆ ತಾದನ. ಗಂಡ ದಿಕ್ಕಿಲ್ಲಾರ್ದ ಮನಿ ಅಂತಂದು ಮೊದ್ಲ ಊರನರೆಲ್ಲರ ಬಾಯಿ ಬಂದಂಗೆ ಮಾತಾಡ್ತಾರ. ಅಂತದ್ರಾಗ ಇದು ಒಂದು ಒಲ್ಲವ ಯವ್ವ, ನನಗಾಗೋದಿಲ್ಲ. ಇದನ್ನು ಒಂದು ನಾ ಮೈ ಮ್ಯಾಗ ತಗೊಂಡು ನಾನು ಕೊರಗ್ಲಾರೆ, ನಾ ಕೊರಗ್ಲಾರೆ. ನಡಿ, ಒಂದೆರಡು ಜೊತೆ ಬಟ್ಟೆ ಇಟ್ಕೋ.
ಮೊದ್ಲು ನಿಮ್ಮ ಅಕ್ಕರ ಮನೆಗೆ ಹೋಗೋಣ. ಅಲ್ಲಿ ಹೋಗಿ ನಮ್ಮ ಗಿರ್ಜವನ್ ಕರ್ಕೊಂಡು ಅಲ್ಲೇ ಅವ್ರ ಮನೆಗೆ ಹೋಗೋಣಂತ. ಹೋಗಿ ಮಾತಾಡಿ ಬರೋಣ. ಹಂಗ ಗಿರ್ಜವನ್ ಊರಾಗ ಕೆದಳಲ್ಲ ಲಕ್ಷ್ಮವ್ವ ಮತ್ತು ಪದ್ಮವ್ವ, ಅವರಿಬ್ಬರನ್ನು ಕರ್ಕೊಂಡು ಹೋಗೋಣ. ಹೋಗಿ ಹೇಳಿ ಮುರುಗಡೆ ಮಾಡ್ಕೊಂಬರೋಣವ ಯವ್ವ. ಅವ್ರು ಏನೇನ ಮದ್ವಿಗೆ ಸೀರೆ ಪಾರಿ ಅಂತ ಕೊಡ್ಸಿದ್ರಲ್ಲ, ಅವನು ಇಟ್ಕ, ಅವನು ಒಂದೆರಡು ಚೀಲಕ್ಕೆ ಇಟ್ಕ ಹೋಗೋಣ. ಹೋಗಿ ಅಲ್ಲಂತ ಹೇಳಿ ಬರೋಣ. ಯಾಕೆ ಬೇಕಯ್ಯವ್ವ, ಯಾಕೆ ಬೇಕು? ಈ ಉಣ್ವಲ್ಬೇಕ, ಉಪವಾಸ ಇರುವಲ್ಬೇಕ, ಹೆಂಗ ನೆಮ್ಮದಿಗಿರ್ತೀವಿ? ಇದನ್ನ ಯಾರು ತಡ್ಕೊಂಡಾರ ಮಗಳ? ಹೌದಲ್ಲ? ನೀನು ನಿನಗೇನ್ರ ಬ್ಯಾಸರ ಆಗತ್ತನ?
ನೀ ಹೆಂಗಂತಿ ಹಂಗ್ ಬೇ, ನನಗೆ ತಿಳಿಯೋದಿಲ್ಲ, ನನಗೇನು ತಿಳಿಯೋದಿಲ್ಲ.
ಅಳಬೇಡ ಅಳಬೇಡ, ಇದಕ್ಕೊಂದೇನ್ರ ವ್ಯವಸ್ಥೆ ಮಾಡೋಣಂತ. ಬೇಡ, ಅವ ಏನ್ರಿ ಇನ್ನೊಮ್ಮೆ ಕಂಡ ಅಂದ್ರ ಹೇಳ್ಬಿಡು, ನಾನು ಅವನ ಮದ್ವಿನ ಆಗೋದಿಲ್ಲ, ನನ್ನ ಕರ್ಕೊಂಡ್ ಪರ್ಕೊಂಡು ಹೋಗ್ಬೇಡ್ರಪ್ಪ ನನ್ನ ತಂದೆ ಹೇಳ್ಬಿಡು. ನಾನು ಹೇಳ್ತೀನಿ ಹಂಗೇನ್ರ ಆತಂದ್ರ. ಈಗ ಹೇಳ್ದ ಕೇಳ್ದ ಹೋಗೋಣ. ನಿಮ್ಮ ಅಣ್ಣಗೂ ಹೇಳ್ಬೇಡ, ನಿಮ್ಮ ಅತ್ತಿಗೆಮಗೂ ಹೇಳ್ಬೇಡ. ಸಂಜೆದು ವಸ್ತಿ ಬಸ್ ಬರುತ್ತಲ್ಲ, ಅದಕ್ಕೆ ಹೋಗೋಣ ಇಬ್ರು. ನಿಮ್ಮ ತಂಗಿಯರಿಗೆ ಸೂಕ್ಷ್ಮ ಹೇಳಿ ಹೋಗೋಣ, ಮತ್ತು ಹೇಳ್ಬೇಡ್ರವ ಅಂತಂದು. ಇಲ್ಲಾಂದ್ರೆ ಅವು ಪಾಪ ಗಾಬ್ರೆಗೆ ಅಡ್ಬಿಡ್ಸೇಡ್ ಹುಡುಕ್ತಾವ. ನಡಿ, ಅಷ್ಟು ಮಾಡೋಣ. ಇಟ್ಕೊ ನಡಿ, ನೀ ಒಂದೆರಡು ಬಟ್ಟೆ ಇಟ್ಕೊ ನಡಿ.
ಲೇ ಮೆಲ್ಕ ಬಿಡ, ಮನುಷ್ಯರ ಅದರ ನೋಡ್ತೇ ಇಲ್ಲ, ತಡ್ಕ ಒಂದಿಟ್ಟು ಮುಂದ್ ಮುಂದ್ ಹೊಂಟ್ ಬಿಡ್ತೀಯಲ್ಲ ಹಂಗ. ನಾನು ಅವನೇನು ಸರ್ಸ್ಕೊಳ್ಳೇ ಬೇಡ. ಕ್ಷಮಿಸ್ರಿ, ಆ್ಯಕ್ಚುಲಿ ಅದು ಹಳೆ ಕಾಲದಾಗ ಯಾವ ಥರ ಮಷಿನ್ ಇತ್ತು ಅಂತ ನಾ ಹುಡ್ಕಕತ್ತೀನಿ. ನಾ ನೋಡಿದ ಮಿಷಿನ್ ಸಿಗವಲ್ದದು, ಭಾಳ ಹುಡ್ಕಿದ ಮ್ಯಾಗನು. ಅದಕ್ಕೆ ಹೊಸದ ಹಾಕಿನಿ. ಮತ್ತು ಹೊಸದೈತಲ್ರಿ ಅಂತ ಕೇಳಬೇಡ್ರಿ. ಆ್ಯಕ್ಚುಲಿ ಹೊಸದ ತಗೊಂಡೀನಿ, ಈಗಿನ ಟೆಕ್ನಾಲಜಿ ಇದು. ಅವಾಗ ಬೇರೆ ಥರ ಇತ್ತು, ಅದು ಸಿಗ್ವಲ್ದು ನನಗೆ ಎಷ್ಟೇ ಹುಡುಕಿದ್ರು ಇಮೇಜು. ಸೊ ಹಾಗಾಗಿ ಸುಮ್ಮನೆ ಟೈಮ್ ಆಗುತ್ತಾ ಅನ್ನೋ ಕಾರಣಕ್ಕೆ ಇದ ಮಿಷಿನ್ ಒಳಗೆ ಸ್ಟೋರಿ ಮಾಡಕತ್ತೀನಿ, ಕ್ಷಮೆ ಇರಲಿ. ಯೋ ಎಣ್ಣ ಹೋಗ್ಬರ್ತಡಿ ಒಂದಿಟ್ಟು, ಏನ ಸಿಕ್ಕೊಂಡಂಗಾಗೈತಿ, ತಿರುಗವಲ್ದು ಮುಂದಕ್ಕೆ ಗಾಲಿ ಒಂದಿಟ್ಟು ಏನ್ ನೋಡೊಂದಿಟ್ಟು ಬಗ್ಗೆ. ಇವ ಯಾವನ್ ಲೇವ ಹೊಟ್ಟೊಂದು ಹಸ್ತ್ ಹಾವಾಗೈತಿ, ಉಣ್ಣಕ್ ಹೋಗೋ ಬಿಡುವಲ್ಲ ಏನಿಲ್ಲ. ಯೋ ಯಪ್ಪ ನೀನ ಇಳ್ದ್ ಬಾ, ನನಗೇನ್ ಕಾಣವಲ್ದು ಇಲ್ಲಿ ಏನಾಗೈತೆ ಅನ್ನೋದು. ಅದೇನ್ ಬರಿಗಣ್ಣಿ ಕಾಣತ್ತಾ ಎಲ್ಲರ ಅವು ಮಿಷಿನ್ ಎಲ್ಲರ ಮನುಷ್ಯರ ಮಾಡಿರೋವು ಉಪಯೋಗಿಲ್ಲ, ಅರ್ಥ ಆಗೋದಿಲ್ಲ, ತಲಿ ಇಲ್ಲ ಬುಡ ಇಲ್ಲ. ಹಿಂಗೆ ಹೋದ್ರ ಹಂಗ್ ತಿರುಗುತ್ತ, ಹಂಗ ಹೋದ್ರ ಹಿಂಗ್ ತಿರುಗುತ್ತ. ಏನ ಸಿಕ್ಕೊಂಡೈತಿ ನೋಡಪ್ಪ, ಅರ್ಥ ಆಗೋಲ್, ನೀನ ಇಳ್ದ್ ಬಾ. ಏನ ಮತ್ತೆ ಇಳಿದು ಬರೋದು ನನಗೆ ಕಷ್ಟ ಆಗುತ್ತೋ. ಏನ್ ಸಿಕ್ಕೊಂಡೈತಿ ನೋಡು, ತೆಗೆದು ಬಿಡು. ಬಹುಶಃ ಭಾಳ ಮಾಡಿ ಯಾವರ ಬಂಡಿಕಲ್ ಪಂಡಿಕಲ್ ಬಂದಿರ್ತಾವ, ಒಂದಿಟ್ಟು ಸರಸು ಸರಿ ಸಿಡು, ಮುಂದಕ್ಕೆ ಹತ್ತತ್ತ. ಏನೋ ಲೇ, ಏನೋ ಅರ್ಥನ ಆಗುವಂತಲ್ಲೇ ಅದು. ಒಂದಿಟ್ಟು ಚಲು ಮಾಡಿ ಮುಂದಕ ಹಿಂದಕ ಮಾಡಿದನ ನೀ ಹಿಂದ್ ಸರಿಯೋ ಎಣ್ಣ. ಲೇ ನೀ ಚಲು ಮಾಡಿ ಹಿಂದಕ್ಕೆ ಎಳ್ಕೊಲಿ. ಹಾ ಇನ್ನೊಂದಿಟ್ಟು ಚಲು ಮಾಡದ್ನ ಹಿಂದಕ್ಕೆ ಎಳ್ಕೊ, ಹಿಂದಕ್ಕೆ ಎಳ್ಕೊ. ಹಿಂದಕ ಹೋಗೋಲ್ದು ಎಣ್ಣ, ಹಿಂದಕ್ಕೂ ಮುಂದಕ್ಕೂ ಹೋಗೋಲ್ದ ಅನ್ನೋದಕ್ಕಲ್ಲ ನೋಡಿ ಏನ್ ಸಿಕ್ಕಂಡೆ ತಂದಿದ್ ನಾನು. ಕಲ್ಲು ಏನ್ರ ಈಚೆ ಕಡೆ ಈಚೆ ಕಡೆಗೆ ಎಡಕ್ ನೋಡು. ಒಗ್ಗೋನಿ ನಾಪ್ನ ಈ ಮಿಷಿನ್ ನಿಂದು ತಲಿ ಬಿಡ ಅರ್ಥ ಆಗೋಲ್ದು. ಇವ ನೋಡಿದ್ರ ಬಲಕ್ ನೋಡಿ ಎಡಕ್ ನೋಡ್ ಅಂತಾನ. ಇಳದ್ ಬಾ ಅಂದ್ರೂ ಬರೋಲ್ಲ ಇವ ಮಂಗೆ ಊರ್ ಮಂಗ್ಯನ್ಕೆ.
ಇನ್ನೊಮ್ಮೆ ಚಾಲು ಮಾಡ್ಲಿ. ಏನ್ ಕಾಡ್ತೀಯೋ ಎಣ್ಣ? ಆತೋ, ಚಲೋ ಮಾಡಿ ನೋಡು. ಏನ್ ದೊಡ್ಡ ಶಕ್ತಿವಂತ ನೀನು. ಮುಂದಕ್ಕೆ ಬಿಡ್ಲಾ? ಹ್ಮ್ ಹ್ಮ್ ಬಿಡು ಬಿಡು. ಬರ್ಲಿ ಬರ್ಲಿ ಬರ್ಲಿ, ಚಲೋ ಮಾಡು. ಅವ್ವ, ಇವ ಇವ ನನ್ನ ಕೈ, ಯವ್ವ ಬಂದ್ ಮಾಡ್ಲಿ. ಯವ್ವ ಯವ್ವ, ನನ್ನ ಕೈ ಬಂದ್ ಮಾಡ ನೀನು, ನಿನ್ನ ಬಂದ್ ಮಾಡು, ಬಂದ್ ಮಾಡು. ಯವ್ವ ನನ್ನ ಕೈಯೋ, ಯವ್ವ ನಾನ ಹೊಂಟೆ, ಮೆಸಿನೆ ಹೊಂಟೆ, ಯವ್ವ ಹೊಂಟೆ.
ಯಾಕವ ಊಟ ಮಾಡಿದ್ರೆ ಹೊಟ್ಟೆಗ ಸಂಕಟಾಕತ್ತೈತ್ ನೋಡಕ್ಕ.
ಅಯ್ಯಯ್ಯ, ಇದು ಇತ್ತಗ ಬುತ್ತಿ ಕೊಟ್ಟು ಬರ್ತೀನಿ ಅಂದಿದ್ದೆಲ್ಲ, ಕೊಟ್ಟು ಬಂದ್ಬಿಡ್ಬೇಕು.
ಅಯ್ಯ ಹೌದ್ ನೋಡು, ನನಗ ಈರಣ್ಣರಪ್ಪಗ ಬುತ್ತಿ ಕೊಡಕ್ ಹೋಗ್ಬೇಕನ್ನೋದು ಇವತ್ತು ಮರ್ತಾ ಹೋಗೈತ್ ನನಗ. ನಿನ್ನಿನ ಮತ್ತೆ ಹೇಳ್ದ ಕೇಳ್ದ ಹೋಗಿದ್ವಲ್ಲ, ನಾನು ಮಾತಾಡಕ ಸಿಕ್ಕೇ ಇಲ್ಲ. ಅಲ್ಲೇ ಅದಾನ ಹೊಲ್ದಾಗ, ಬಂದು ಹೇಳೋಗ್ಯಾನ ಬುತ್ತಿ ತೊಗೊಂಬರ್ರಿ ಮಧ್ಯಾಹ್ನಕ್ಕ, ನಿನ್ನೆಂತ್ರು ಯಾರ್ಯಾರ್ದ ಬುತ್ತಿ ಅಂದ್ ಉಂಡೀನಿ ಅಂತಂದು. ಹೋಗಿ ಕೊಟ್ಟು ಬರ್ತೀನಿ ಅಕ್ಕ. ಒಂದಿಟ್ಟು ಮನೆ ಕಡೆ ಹುಷಾರಿರ್ತೀಯ?
ಅಯ್ಯ ಹೋ ಬಾ, ಇವು ಹೆಂಗು ಸಾಲಿಗೆ ಹೋಗ್ಯಾವ ಎರಡು ಹುಡುಗರು. ಏನ ಅನ್ನ, ನಮ್ಮ ಈಕೆ ಆರಾಮದ ಓಡು ಸುನೀತಾ, ಹೌದಿಲ್ಲ? ಆದ್ರ ಆಕೆ ಒಂದಿಟ್ಟ ನಾದ್ನಿ ಹುಚ್ಚ ಬುಚ್ಚ ಮಾಡ್ತಾಳ.
ಏ ಒಂದೀಟಲ್ಲ ಯವ್ವ, ಪೂರಾ ಹುಚ್ಚ ಹುಚ್ಚ ಮಾಡ್ತದ. ನನಗಂಕರ ಆಕಿ ಮಾಡೋದಕ್ಕೆ ಒಮ್ಮೊಮ್ಮೆ ಗಾಬರಿ ಆಗೋದು, ಒಮ್ಮೊಮ್ಮೆ ಪಾಪ ಅನ್ಸೋದು, ಒಮ್ಮೊಮ್ಮೆ ಸಿಟ್ಟು ಬರೋದು. ಏನಕ್ಕಿ ಇನ್ನೇನ್ ಮಾಡೋಣಕಿನ್ನ ಮುಂಗ ಹಿಡಿದು ಕೇಳ ನನ್ನಂಗಾಗಿತ್ತ. ಇನ್ನೇನ್ ಮಾಡ್ಬೇಕು? ಆಗ ಮತ್ತೆ ಪಾಪ ಮಕ್ಕಳಾಗಿಲ್ಲ ಅಂತಂದು ಯೋಚನೆ ಮಾಡಿ ಮಾಡಿ ಹಂಗಾಗೈತೆ ಏನ ಬಿಡು ಅಂತ ಸುಮ್ಮನೆ ಅಂದೇವ. ಕರೆ ನನಗೆ ಇಲ್ಲಡಿಲ್ಲಿ ಸಿಟ್ಟು ಅನ್ನೋದು ನೆತ್ತಿಗೆ ಇರುತ್ತೆ, ನೀ ನಂಬ್ತೀಯ ಬಿಡ್ತೀಯ.
ಅದೇನ ಅನ್ನ, ಒಟ್ಟು ಆರಾಮದಾಳಲ್ಲ. ಗಂಡ ಭಾಳ ಚಲೋ ಅದನ, ಭಾಳ ಅಂದ್ರೆ ಭಾಳ ಚಲೋ ಅದನ, ಸುಳ್ಳು ಹೇಳಬಾರ್ದು. ಹಾ, ಹೆಂಗ ಆಕಿಗೊಂದು ಟೀಚರ್ ನೌಕರಿ ಬಂದು ಜೀವನದ ಚಂದ ಗಂಡ ಅಂತ ಇದ್ರೆ ಸಾಕು.
ಏನ್ ಹೇಳಕತ್ತಿ ಬೇ ಅಕ್ಕ, ಮತ್ತೆ ನೀನು ಅದನ್ನ ಮಾತಾಡ್ತೀಯಲ್ಲ.
ಸುಮ್ನಿರು ಸಾಕು, ಏನು ಅದನ್ನ ಮಾತಾಡಕತ್ತೀನಿ, ಸುಮ್ನಿರ್ತೇನೆ ನೋಡು. ನಾವಂತ್ರೂ ಎದೆ ಸಿಡಿದ್ರ ಮೂರು ಅಕ್ಷರ ಇಲ್ಲ, ನಾವೆಲ್ಲ ಹೆಬ್ಬಟ್ಟು. ಏನ ನಮ್ಮಪ್ಪ ನಮ್ಮವ್ವ ನನ್ನಂತ್ರು ಮಗಳಂತನೂ ನೋಡ್ಲಿಲ್ಲ, ಬರೀ ಗಂಡ್ಮಕ್ಳು ಗಂಡ್ಮಕ್ಳು ಅಂತ ಹೋದ್ಲು. ಈಗ ನಿನ್ನ ಮಗಳು ಹಂಗ ಆಗ್ಬೇಕನ? ಈಗ ನಾನು ಬ್ಯಾರ್ಯಾರ ಮನೆ ಮುಸುರು ತಿಕ್ಕಿ ಜೀವನ ಮಾಡ್ತೀವಲ್ಲ, ಈಗಂಕ್ರ ನಂಗೆ ದಿಂದಾಗೈತಂತಂದು ಶಾನ ಬೊಗ್ರ ಮನೆಗೆ ಮುಸುರು ತಿಕ್ಕಕ್ಕೆ ಹೋಗ್ಬೇಡ ನೀನು ಅಂದಿ. ನಾನು ಮತ್ತೆ ನನ್ನ ಜೀವನಕ್ಕೆ ಹೊಟ್ಟೆ ಪಡಿಗೆ ಏನು ಮಾಡ್ತಿದ್ದೆ ನಾನು? ಯಾರ ಹೊಲಕ್ಕೆ ಹೋಗೋದು, ಯಾರ ಮನೆ ಕೆಲ್ಸಕ್ಕೆ ಹೋಗೋದು, ಇದನ್ನ ಮಾಡಿ ನಾನು. ಸುಮ್ಮನಿರು, ಅದನ್ನ ನನ್ನ ಮಕ್ಕಳು ಮಾಡೋದು ಬೇಕಾಗಿಲ್ಲ, ಅಕ್ಕಿ ಮಕ್ಕಳು ಮಾಡೋದು ಬೇಕಾಗಿಲ್ಲ. ಏನ ದೇವ್ರ ದಯದಿಂದ ಸರ್ಕಾರಿ ನೌಕರಿ ಮಾಡ ಮಾಸ್ತರ ಸಿಕ್ಕಾನ. ಸುಮ್ಮನಿರು ನೀನು, ಏನಾರ ಮಾತಾಡ ಅಡ್ಡ ಬರ್ಬೇಡ. ನಿನಗೆ ಗೊತ್ತಾಗೋದಿಲ್ಲ, ಬಾಯಿ ಮುಚ್ಕೊಂಡಿರು ಅಂದಿನಿ, ಬಾಯಿ ಮುಚ್ಕೊಂಡಿರು. ನೀನೇನ್ರ ಕಡ್ಡಿ ಅಳಾಡಿಸ್ಬೇಕಲ್ಲ, ಹೇಳ್ತೀನಿ ನಾನು ನಿನಗೆ. ನನಗೂ ಲೇ ಇವತ್ತು ಏನ ಅನ್ನ ಯಾಕ ಭಾಳ ಸಂಕಟಿಟ್ಟೈತಿ.
ಭಾಳ ಮಾಡಿ ನಮ್ಮ ಈರಣ್ಣರಪ್ಪನ ವೃತ್ತಿ ಇವತ್ತರ ತರ್ತಾರಲ್ಲ ಅಂತ ಬೈಕೇಣ ಕತ್ತನ ಏನ ಅನ್ಸುತ್ ನನಗ. ಅದಕ್ಕ ಇಬ್ರಿಗೂ ಹಂಗಾಕತೈತಿ.
ಕಟಕ್ ರೊಟ್ಟಿ ಅದಾವು, ಕಾರ್ಬಳಿ ಮಾಡೀನಿ, ತಿಂದ್ಬಿಡುನ. ಅದನ್ನ ತಗೊಂಡು ಒಂದಿಟ್ಟು ನೆವಣಕ್ಕಿ ಅನ್ನ ಐತಿ, ತಗೊಂಡು ಹೋಗ್ಬಿಡ್ತೀನಿ ತಗ ಉಂಡು.
ಹ್ಞೂ, ಅಷ್ಟ ಮಾಡು. ಮತ್ತೆ ಈ ಬಿಸ್ಲಾಗ ಅಲ್ಲಿವರೆಗೂ ಹೋಗ್ಬೇಕು. ಏನು ಗೌಡ್ರು ಹೊಲ ಇಲ್ಲೇ ಐತೆ, ದೊಡ್ಡ ಗೌಡ್ರು ಹೊಲ. ಯವ್ವ, ಇಲ್ಲೋಡಿ, ಇಲ್ಲಿ ನಡ್ಕೊಂಡು ಹೋಗತ್ಲಿಗೆ ಹೆಣ ಬಿದ್ದೋಗುತ್ತೆ. ಹೊಟ್ಟೆ ತುಂಬ ಊಟ ಮಾಡ, ಉಂಡು ಹೋಗು. ನಾನು ಅನ್ನ ಮಾಡಿಟ್ಟಿನಿ, ನೆವಣಕ್ಕಿ ಅನ್ನ ಐತಿ. ನೀನು ಉಣ್ಣು, ತಗೋ ಕಟ್ಕೋ, ನಾನು ಉಣ್ತೀನಿ. ಇಬ್ರು ಕುಂತು ಉಂಡ ಬಿಡೋಣಂತೀನ.
ಹ್ಞೂ ಬೇಕಾ, ಹಂಗಂದ್ರೆ ಒಂದು ಕೆಲಸ ಮಾಡ್ತೀನಿ, ನಾನು ತಾಟ್ ಹಚ್ಚಿಡ್ತೀನಿ, ನೀ ಬಾ.
ಆ ಮೂಲಂಗಿ ಅದ ನೋಡು, ಹಕ್ಕರ್ಕಿ ಪಲ್ಯ ಮೂಲಂಗಿ ಐತಿ. ಆಮೇಲೆ ಅದ್ರದ್ದು ಮೂಲಂಗಿ ಎಲಿ ಇಡು, ಅದನ್ನ ಕೊಯ್ದು ಒಡ್ಡಿ ಒಂದಿಟ್ಟು. ಆಮೇಲೆ ಮೂಲಂಗಿ ಗಡ್ಡಿ ಇಡು. ಅದ್ಯಾಕ ಮೂಲಂಗಿ ತಿಂದ್ರೆ ಎದಿ ಉರಿತೈತಿ ಬಿಡ ನಂದು. ಏನ ಏನ ಎಲಿ ತಿಂದ್ರೆ ಏನೂ ಆಗುದಿಲ್ಲ, ಆ ಗಡ್ಡಿ ತಿಂದ್ರೆ ಯಾಕೆ ಎದಿ ಉರಿತೈತಿ?
ಹಂಗಂದ್ರೆ ಬ್ಯಾಡ್ ಬಿಡ್ಬೇ ಅಕ್ಕ. ಈಕಿ ಸೂಲ್ಗತ್ತಿ ಚೆನ್ನವನು ಅದ್ನ ಅಂದ್ಲು, ಹಸಿದು ತರಕಾರಿ ತಿನ್ನಬೇಡನ್ನು, ಕಾಯಿಪಲ್ಯನ ಒಂದಿಟ್ಟು ಎಲ್ಲವನ್ನು ಬೇಷಂಡ ತಿನ್ನಂತಂದು. ಆ ತಪ್ಪಲು ದಿನಸನು ಬೇಡ, ಏನು ಬೇಡ, ಯಾಕೆ ಹೇಳಾಳ ಏನ, ಬೇಸಿದ್ದ ತಿನ್ನುವಂತೆ ಬಿಡು, ಬೇಡ ಕಡ್ಕಬೇಡ. ಬೇಕಾರೆ ಒಂದು ಹೋಳು ಉಪ್ಪಿನಕಾಯಿ ತಿನ್ನಕಂತೆ ಅಂತ.